ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಈಗ ಈ ಹಿಂದಿನ ವಿಡಿಯೋಲಿ Part 1 ಅಂತ ಹೇಳಿದ್ದೆ ಅಲ್ವಾ, ಅದರದ್ದೇ ಕಂಟಿನ್ಯೂಯೇಷನ್ ಈ ವಿಡಿಯೋ Part 2. ಹಿಂದಿನ ವಿಡಿಯೋಲಿ ನಮ್ಮ ಯೂನಿವರ್ಸಲ್ಲಿ ಏನಾಗುತ್ತೆ, ಯಾವ್ಯಾವ ಬೆನಿಫಿಟ್ಸ್ ನಮಗೆ ಸಿಗುತ್ತೆ ಅಂತ ಹೇಳಿದೆ. ನಮ್ಮ ಭೂಮಿ ಬಿಟ್ಟು ಮಿಕ್ಕಿದ ಎಲ್ಲ ಪ್ಲ್ಯಾನೆಟ್ಸು ಸೂರ್ಯನಿಂದ ಹಿಡಿದು ಚಂದ್ರನಿಂದ ಹಿಡಿದು ಎಲ್ಲವೂ ಒಂದೇ ಲೈನಲ್ಲಿ ಅಲೈನ್ ಆಗಿರುತ್ತೆ. ಆದ್ದರಿಂದ ಈ ಟೈಮಲ್ಲಿ ಈ ಎಲ್ಲ ಗ್ರಹಗಳಿಂದಾನು ಎಲ್ಲ ಪ್ಲ್ಯಾನೆಟ್ಸ್ಗಳಿಂದಾನು ವೈಬ್ರೇಷನ್ಸು ತುಂಬ ತೀವ್ರವಾಗಿ ಇರುತ್ತೆ. ಈ ವೈಬ್ರೇಷನ್ಸು ಸುತ್ತ ಹೋದಾಗ ಅಲ್ಲಿ ನಮ್ಮ ಭೂಮಿನೇ ಇರುತ್ತೆ. ಸೊ ನಮ್ಮ ಭೂಮಿಗೆ ತುಂಬಾ ಸ್ಟ್ರಾಂಗ್ ಆಗಿರುವಂಥ ತೀವ್ರವಾಗಿರುವಂಥ ವೈಬ್ರೇಷನ್ಸ್ ಸಿಗುತ್ತೆ. ಇನ್ನು ಒಂದೇನು ಅಂದರೆ, ಚಂದ್ರ ಮತ್ತು ಮಂಗಳ ಗ್ರಹಗಳ ಸಂಯೋಗ ಆಗೋದು ಈ 6ನೇ ತಾರೀಕು ಬರಲಿರುವ ಅಮಾವಾಸ್ಯೆಯಂದು, 6ನೇ ತಿಂಗಳಲ್ಲಿ ಬರುವಂಥ 6ನೇ ದಿನ ಬರುವಂಥ ಈ ಮಿಥುನ ರಾಶಿಯಲ್ಲಿ ಬರ್ತಾ ಇರೋ ಅಮಾವಾಸ್ಯೆ ದಿನ ಚಂದ್ರ ಮತ್ತು ಮಂಗಳ ಈ ಇಬ್ಬರ ಸಂಯೋಗ ಆಗುತ್ತೆ. ಸೊ ಇಷ್ಟು ಬೆನಿಫಿಟ್ಸ್ ಇದೆ ನೋಡಿ ಅಲ್ವಾ, ನಾಳೆಯಿಂದ 7ನೇ ತಾರೀಕುವರೆಗೂ. ಸೊ ಈಗ ನಾವು ಈ ಇಷ್ಟೊಂದು ಒಳ್ಳೆ ವೈಬ್ರೇಷನ್ಸ್ನ ನಾವು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ನೀವೇನು ಮಾಡಿ ಅಂದರೆ ಹೊರಗೆ ಕುತ್ಕೊಳ್ಳಿ. ಯಾಕೆಂದರೆ ಹೊರಗೆ ಕುತ್ಕೊಂಡಾಗ ನಮಗೆ ವೈಬ್ರೇಷನ್ಸು ಈಸಿಯಾಗಿ ಯಾವುದೇ ಅಡ್ಡಿ ಇಲ್ಲದೇ ನಮಗೆ ಈಸಿಯಾಗಿ ಸಿಗುತ್ತೆ. ಮನೆ ಒಳಗಡೆ ಅಂದರೆ ಎಲ್ಲ ದಾಟ್ಕೊಂಡು ಬರಬೇಕಲ್ವಾ, ಎಲ್ಲವನ್ನ ಕಿಟಕಿಗಳು ಗೋಡೆಗಳು ಎಲ್ಲ ಇರುತ್ತೆ. ಸೊ ಬಾಲ್ಕನಿ ಅಥವಾ ಮಾಡಿ ಮೇಲೆ ಮಳೆ ಬರ್ತಾ ಇದೆ ಅಂದರೆ ಕಿಟಕಿ ಓಪನ್ ಮಾಡಿ ಕುತ್ಕೊಳ್ಳಿ, ಬಾಗಿಲು ಓಪನ್ ಮಾಡಿ ಕುತ್ಕೊಳ್ಳಿ. ನಿಮಗೆ ಎಲ್ಲಿ ಆಕಾಶ ಕಾಣಿಸುತ್ತೋ ಅಲ್ಲಿ ಕುತ್ಕೊಂಡು ನಾಳೆಯಿಂದ ಯಾವ ಟೈಮ್ ಆದರೂ ಪರವಾಗಿಲ್ಲ, ನೈಟ್ ಟೈಮ್ ಮಾಡಿದ್ರೆ ಒಳ್ಳೇದು. ಯಾಕಂದರೆ ಮನಸ್ಸು ಪ್ರಶಾಂತವಾಗಿರುತ್ತೆ. ಆ ಟೈಮಲ್ಲಿ ಎಲ್ಲ ಕೆಲಸಗಳು ಮುಗ್ದಿರುತ್ತೆ, ಇನ್ನೇನು ಮಲಗಬೇಕು ಅನ್ನೋ ಟೈಮಲ್ಲಿ ಮಾಡಿದ್ರು ಚೆನ್ನಾಗಿರುತ್ತೆ. ಸೊ ನೀವು ನಾಳೆಯಿಂದ ಕಂಟಿನ್ಯೂಸ್ ಆಗಿ 7ನೇ ತಾರೀಕುವರೆಗೂ ಏನು ಮಾಡಿ ಅಂದರೆ, ಆಚೆ ಕೂತ್ಕೊಂಡು 2 ಪೇಪರ್ ತಗೊಳ್ಳಿ. ಒಂದು ಪೇಪರಲ್ಲಿ ನಾನು ಇಷ್ಟೇ ಗ್ರ್ಯಾಟಿಟ್ಯೂಡ್ಸ್ ಬರೀರಿ ಅಂತ ಹೇಳಲ್ಲ. ನಿಮ್ಮ ಲೈಫಲ್ಲಿ ನಿಮಗೆ ಯಾವುದು ನೆನಪಾಗುತ್ತೋ, ನಿಮಗೆ ಎಷ್ಟು ತಾಳ್ಮೆ ಇದೆಯೋ ಅಷ್ಟು ಗ್ರ್ಯಾಟಿಟ್ಯೂಡ್ಸ್ನ ಬರೆದುಬಿಡಿ. ಅಥವಾ ನಿಮಗೆ ಬರೆಯೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಿಮಗೇನಾದರೂ ಹೆಲ್ತ್ ಇಶ್ಯೂಸ್ ಇದೆ ಅಥವಾ ಟೈಮ್ ಇಲ್ಲ ಅಂತೀರಾ, ಬೇಡ. ಮ್ಯಾನಿಫೆಸ್ಟೇಷನ್ಸ್ ಬರೀತೀರಲ್ವಾ, ಅದರಲ್ಲೇ ಕೆಳಗೆ ನನ್ನ ಲೈಫಲ್ಲಿರುವಂಥ ಪ್ರತೀ ಒಂದಕ್ಕೂ ಧನ್ಯವಾದಗಳು ಅಂತ ಒಂದೇ ಮಾತಲ್ಲೇ ಹೇಳ್ಬೇಡ. ಆದರೆ ನಾನು ಯಾಕೆ ಹೇಳಿದೆ ಅಂದರೆ, ಈ ರೀತಿ ನಾವು ಒಂದೊಂದಕ್ಕೂ ಧನ್ಯವಾದ ಹೇಳ್ತಾ ಹೋದಷ್ಟು ಗ್ರ್ಯಾಟಿಟ್ಯೂಡ್ ಏನು ಮಾಡುತ್ತೆ, ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡುತ್ತೆ. ಆಲ್ರೆಡಿ ಈ ಒಂದು ಸ್ಪೇಸಿಂದ ಅಂದರೆ ಯೂನಿವರ್ಸಿಂದ ತುಂಬ ತೀವ್ರವಾಗಿರುವಂಥ ವೈಬ್ರೇಷನ್ಸ್ ಬರ್ತಾ ಇದೆ. ಈ ಟೈಮಲ್ಲಿ ನಮ್ಮ ವೈಬ್ರೇಷನ್ನ ಕೂಡ ತುಂಬ ಹೈಯಲ್ಲಿ ಇಟ್ಕೋಬೇಕಲ್ವಾ, ಆದ್ದರಿಂದ ಹೇಳ್ತಾ ಇದ್ದೀನಿ. ಸೊ ನಮ್ಮ ವೈಬ್ರೇಷನ್ನ ಕೂಡ ಹೈಯಲ್ಲಿ ಇಟ್ಕೋಬೇಕು. ಆಮೇಲೆ ನಾನು ಈ ಮ್ಯಾನಿಫೆಸ್ಟೇಷನ್ ಮಾಡೋ ಪದ್ಧತಿ ಹೇಳೋಕ್ಕಿಂತ ಮುಂಚೆ ಏನೇನು ಮಾಡಬಾರ್ದು ಇವತ್ತಿನಿಂದಾನೇ 7ನೇ ತಾರೀಕುವರೆಗೂ ಅಂತ ಹೇಳ್ಬಿಡ್ತೀನಿ ಸ್ನೇಹಿತರೆ. ಏನೇನು ಮಾಡಬಾರ್ದು ಅಂದರೆ ಸ್ಯಾಡ್ ಸಾಂಗ್ಸ್ನ ಕೇಳಿಸ್ಕೋಬೇಡಿ, ಮನಸ್ಸನ್ನು ಯಾವಾಗಲೂ ಕಾಮಾಗಿ ಕೂಲಾಗಿ ಇಟ್ಕೊಳ್ಳಿ. ಮ್ಯೂಸಿಕ್ಕು ನಮ್ಮ ಮನಸ್ಸಿನ ಮೇಲೆ ತುಂಬ ಪ್ರಭಾವ ಬೀಳುತ್ತೆ. ಈ ನಾವು ಒಂದು ವಿಷಾದ ಗೀತೆಗಳನ್ನು ಕೇಳಿದಾಗ ನಮ್ಮ ಮೈಂಡು ಕೂಡ ಒಂಥರ ಪ್ಯಾಥೋ ಆಗಿಬಿಡುತ್ತೆ, ಅಂದರೆ ಸ್ಯಾಡ್ ಆಗಿಬಿಡುತ್ತೆ. ಆದ್ದರಿಂದ ಹ್ಯಾಪಿ ಸಾಂಗ್ಸ್ನ ಕೇಳಿ, ಒಳ್ಳೆ ಮ್ಯೂಸಿಕ್ಸ್ನ ಕೇಳಿ. ಆಮೇಲೆ ಯಾರ ಜೊತೆ ಗಾಸಿಪ್ಸ್ ಮಾಡಬೇಡಿ, ಈ ಸುಳ್ಳು ಹೇಳೋದು, ಈ ಇಬ್ಬರ ಮಧ್ಯೆ ತಂದಿಡೋದು, ಜಗಳ ಮಾಡೋದು, ಚಾಡಿಗಳು ಹೇಳೋದು, ಈ ರೀತಿಯಾದ ಎಲ್ಲವನ್ನ ಈ 7 ದಿನ ಪ್ಲೀಸ್ ಕಟ್ಟಿ ಇಟ್ಬಿಡಿ. ಆ್ಯಕ್ಚುಲಿ ಲೈಫ್ ಲಾಂಗ್ ನೀವು ಅದನ್ನೆಲ್ಲ ಬಿಟ್ಬಿಟ್ರೆ ಒಳ್ಳೆಯದು. ಅಟ್ಲೀಸ್ಟ್ ಈ 7 ದಿನ, ಯಾಕೆಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಆಗಬೇಕು ತಾನೆ. ಮತ್ತು ಇನ್ನೂ ಒಂದು ನಿಮ್ಮ ವೈಬ್ರೇಷನ್ ಜಾಸ್ತಿ ಆಗಬೇಕು ಅಂದರೆ ಈ ಮೂಕ ಪಕ್ಷಿ ಪ್ರಾಣಿಗಳಿಗೆ ಆಹಾರ ಕೊಡಿ, ನೀರು ಕೊಡಿ. ನಿಮ್ಮ ಮನೆ ಮುಂದೆ ಒಂದು ಬಕೆಟಲ್ಲಿ ಅಥವಾ ಒಂದು ಚಿಕ್ಕ ಒಂದು ಪ್ಲಾಸ್ಟಿಕ್ ಟಬ್ಬಲ್ಲಿ ನೀರಿಟ್ಟರೂ ಸಹ ಪರವಾಗಿಲ್ಲ, ಅವುಗಳಿಗೆ ದಾಹ ನೀಗುತ್ತೆ. ಮತ್ತು ಅದಕ್ಕೆ ತಿನ್ನೋಕ್ಕೇನಾದರೂ ಹಣ್ಣುಗಳು, ತರಕಾರಿಗಳು ಏನೋ ಒಂದು ಕೊಡ್ತಾಯಿರಿ ಅದು ಕಾಣಿಸ್ದಾಗೆಲ್ಲ. ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ, ಆಯಿತಾ? ಸೊ ಈ ನೆಗೆಟಿವ್ಗಳೆಲ್ಲ ಮಾಡಬೇಡಿ. ಆಮೇಲೆ negative thoughts, negative feelings, negative ಮಾತುಗಳು, ಇದನ್ನೆಲ್ಲ ಕ್ಯಾನ್ಸಲ್. ನೋ, ನಿಮ್ಮ ಬಾಯಿ ಜಿಪ್ ಅದಕ್ಕೆ, ಓಕೆನಾ? ನಿಮ್ಮ ಮೈಂಡು ನಿಮ್ಮ ಬಾಯಿ ಜಿಪ್ ಹಾಕ್ಬಿಡಿ ಅದಕ್ಕೆ. ಸೊ ಏನೇನು ಮಾಡಬಾರ್ದು ಗೊತ್ತಾಯಿತು. ಈಗ ಏನೇನು ಮಾಡಬೇಕು ಅಂದರೆ, ಫಸ್ಟು ಹೊರಗಡೆ ಸೇಮ್ ಪೌರ್ಣಮಿಗೆ ಹೇಳಿದ್ದೆ ಅಲ್ವಾ ನಾನು, ಹುಣ್ಣಿಮೆಗೆ ಅದೇ ಥರ ಒಂದು ಗಾಜಿನ ಕಂಟೈನರಲ್ಲ, ಅದು ಕಪ್ಪು ಅಥವಾ ಗ್ಲಾಸ್ ಅಥವಾ ಬಾಟಲ್ಲು ಏನಾದರೂ ಇಲ್ಲಿ ನಿಮ್ಮ ಮನೆಯಲ್ಲಿ ಕಪ್ಪಾದರೂ ಇದ್ದೇ ಇರುತ್ತಲ್ವ, ಜಾಮೂನ್ ಕಪ್ಪಾದರೂ ಇದ್ದೇ ಇರುತ್ತೆ. ಅದರಲ್ಲಿ ನೀರು ತಗೊಂಡು ಹೋಗಿ ಕೂತ್ಕೊಳ್ಳಿ. ನೀರು ತಗೊಂಡು ಹೋಗಿ ಕೂತ್ಕೊಂಡು, ಇದನ್ನು ನಿಮ್ಮ ಮನೆಯಲ್ಲಿರೋ ಎಲ್ಲರೂ ಮಾಡ್ಬೋದು. ಸಣ್ಣ ಸಣ್ಣ ಮಕ್ಳಿಗೂ ಹೇಳ್ಕೊಡಿ. ಅಲ್ಲಿ ಬಂದು ಕೂತ್ಕೊಂಡು ಸುಮ್ಮನೆ ಅವ್ರಿಗೇನು ಗೊತ್ತಿಲ್ವಾ, ಸುಮ್ಮನೆ ಕೂತ್ಕೊಂಡು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡು ಅಂತ ಹೇಳಿ. ಸ್ಕೂಲ್ ಮಕ್ಕಳು, ಹೈಸ್ಕೂಲ್ ಮಕ್ಕಳಾದರೆ ಅವ್ರಿಗೆ ಸುಮ್ಮನೆ ಕಣ್ಮುಚ್ಕೊಂಡು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ಕೊಳ್ತಾ ಏನನ್ನಾದರೂ ವಿಜುವಲೈಸ್ ಮಾಡ್ಕೊಳಕ್ಕೆ ಹೇಳಿ. ಅವರು ಸ್ಟಡೀಸಲ್ಲಿ ಚೆನ್ನಾಗಿ ಬಂದಿರೋದು ಈ ಥರದ್ದೆಲ್ಲ ಮಾಡ್ಕೊಳಕ್ಕೆ ಹೇಳಿ, ಆಯಿತಾ? ತೀರಾ ಸಣ್ಣ ಮಕ್ಕಳಾದರೆ ಸುಮ್ಮನೆ ಕುತ್ಕೊಂಡು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಇರು ಅಂತ ಹೇಳಿ ಅಷ್ಟೇ. ಮನೇಲಿ ಎಲ್ಲರೂ ಮಾಡಿದ್ರೆ ಒಳ್ಳೇದು, ಅವ್ರವ್ರಿಗೆ ಇಂಡಿವಿಜುವಲ್ ಆಗಿ ಅವ್ರ ಬೆಳವಣಿಗೆಗೆ ಒಳ್ಳೆಯದು.
ಎಷ್ಟು ಜನ ಆಗುತ್ತೋ ಅಷ್ಟು ಜನ ಮಾಡಿ. ಹೊರಗಡೆ ಕೂತ್ಕೊಂಡ್ರೆ ನೀರು ಇಟ್ಕೊಂಡ್ರಿ ತಾನೆ, ಈಗ ನಿಮ್ಮ ಗ್ರ್ಯಾಟಿಟ್ಯೂಡ್ಸ್ ಎಲ್ಲವನ್ನು ಬರ್ಕೊಳ್ಳಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬರ್ಕೊಳ್ಳಿ. ಬರೆಯೋಕ್ಕಾಗಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅಂತ ಅಷ್ಟೇ, ಇದೇನು ಕಂಪಲ್ಸರಿ ಅಲ್ಲ. ಮತ್ತು ಇನ್ನೊಂದು ಪೇಪರ್ನ ತಗೊಂಡು ನಿಮ್ಮ ಲೈಫಲ್ಲಿ ನಾನು ಇಷ್ಟೇ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳಿ ಅಂತ ಹೇಳಲ್ಲ, ಯಾಕೆಂದರೆ ಇದು ತುಂಬ ಅದ್ಭುತವಾದ ಒಂದು ಸಮಯ ಅಲ್ವಾ. ಅದಕ್ಕೆ ನೀವು ನಿಮ್ಮ ಲೈಫಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆಯೋ, ಸಣ್ಣ ಪ್ರಾಬ್ಲಮಿಂದ ಹಿಡಿದು ದೊಡ್ಡ ಪ್ರಾಬ್ಲಮ್ವರೆಗೂ ಎಲ್ಲವನ್ನು ಆಲ್ರೆಡಿ ಅದು ಅಚೀವ್ ಆಗಿರೋ ಥರ, ಪ್ರಾಬ್ಲಮ್ ಸಾಲ್ವ್ ಆಗಿರೋ ಥರ, ಆಮೇಲೆ ನೀವು ಯೂನಿವರ್ಸ್ಗೆ thanks ಹೇಳೋ ಥರ ಬರ್ಕೊಳ್ಳಿ ಪಾಸಿಟಿವ್ ಆಗಿ. ಅದರಲ್ಲೂ ಎಲ್ಲೂ ನೆಗೆಟಿವ್ ವರ್ಡ್ ಇರಬಾರ್ದು. ಪಾಸಿಟಿವ್ ಆಗಿ ಬರ್ಕೊಂಡು ಆಲ್ರೆಡಿ ಅಚೀವ್ ಆಗಿರೋ ರೀತಿಲಿ ಬರ್ಕೊಂಡು ಮತ್ತೆ ಮತ್ತೆ ಓದ್ಕೊಳ್ಳಿ. ಎಲ್ಲ ಓಕೆನಾ, ಓಕೆ ಅನ್ನಿಸ್ದಾಗ ಈಗ ಎರಡು ಪೇಪರ್ ಅಥವಾ ಒಂದೇ ಪೇಪರು ನೀವು ಎಷ್ಟು ಬರ್ದಿರ್ತೀರೋ ಅಷ್ಟು ತಗೊಂಡು ಕೂತ್ಕೊಂಡು ಇದರ ಪೇಪರ್ನ ನಿಮ್ಮ ಕೈಯಲ್ಲೇ ಇಟ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ, ಅಥವಾ ನೀರು ಕೆಳಗಿಟ್ಟರು ತೊಂದರೆ ಇಲ್ಲ, ಇಟ್ಕೊಂಡು ಡೀಪಾಗಿ ವಿಜುವಲೈಸ್ ಮಾಡ್ಕೊಳ್ಳಿ ವಿತ್ ಎಮೋಷನ್. ನಾನಿದು ಪ್ರತಿ ಸಲ ವಿಜುವಲೈಸೇಷನ್ ಅಂದಾಗೆಲ್ಲ ಅದ್ರ ಜೊತೆಗೆ ವಿತ್ ಇಮೋಷನ್, ವಿತ್ ಫೀಲಿಂಗ್ ಅಂತ ಹೇಳ್ತಾನೆ ಇರ್ತೀನಿ. ನಿಮ್ಮ ಈ ಎಲ್ಲ ತೊಂದರೆಗಳು, ಎಲ್ಲ ಕಷ್ಟಗಳು ನಿಮಗೆ ಫುಲ್ಲು ಅದು ಕಂಪ್ಲೀಟ್ ಆಯಿತು, ನಿಮ್ಗೆ ಅಚೀವ್ ಆಯಿತು ಅಂದ್ಕೊಳ್ಳೋಣ. ಆಗ ನಿಮ್ಮ ಫೀಲಿಂಗ್ ಏನಿರುತ್ತೆ ಆ ಫೀಲಿಂಗಲ್ಲೇ ಇವಾಗ ನೀವಿರಬೇಕು. ಯಾಕೆ ಹೇಳಿ, ನಿಮ್ಮ ಮೈಂಡ್ ಸೆಟ್ಟಲ್ಲಿ ನನ್ನಲ್ಲಿ ಯಾವುದು ಪ್ರಾಬ್ಲಮ್ ಇಲ್ಲ, ಈಗ ಸಾಲಗಳಿದೆ ಅಂದ್ಕೊಳ್ಳೋಣ, ನಾನು ಯಾರ್ಯಾರಿಗೆ ಕೊಡಬೇಕೋ ಅವ್ರಿಗೆ ಕೊಡಬೇಕಾಗಿರುವಂಥ ಹಣ ನನಗೆ ಸಿಕ್ಕಿದೆ, ನಾನು ಆ ಹಣನ ಎಲ್ಲರಿಗೂ ಕೊಟ್ಟು ಅವರು ಸಂತೋಷವಾಗಿದ್ದಾರೆ, ನಾನು ಸಂತೋಷವಾಗಿದ್ದೀನಿ. ನಿಮಗೆ ಆರೋಗ್ಯದ ತೊಂದರೆ ಇದೆಯಾ? ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ನಾನು ಆರೋಗ್ಯವಾಗಿ ಬಲಶಾಲಿಯಾಗಿದ್ದೇನೆ, ನಾನು ನನ್ನ ಎಲ್ಲ ಕೆಲಸಗಳನ್ನು ಸಂತೋಷವಾಗಿ ಮಾಡ್ಕೊಳ್ತಾ ಇದ್ದೇನೆ, ಈ ರೀತಿಯಾಗಿ ಬರ್ಕೊಳ್ಳಿ. ಅಥವಾ ನಿಮಗೆ ಬೇರೆ ಇನ್ನೂ ಎಷ್ಟೊಂದು ನನಗೆ ಸಡನ್ನಾಗಿ ಅಂದರೆ ನನಗೂ ನೆನಪಾಗ್ತಾ ಇಲ್ಲ ಪ್ರಾಬ್ಲಮ್ಸ್ ಅಂದರೆ, ಗಂಡ ಹೆಂಡತಿ ಪ್ರಾಬ್ಲಮ್ ಇದೆಯಾ, ಪ್ರೀತಿ ಮಾಡ್ತಾ ಇರೋರು ಮನೇಲಿ ಒಪ್ಪಿಸಿ ಮದುವೆ ಮಾಡ್ಕೋಬೇಕು ಅಂತ ಇರೋರು, ಅಥವಾ ನಿಮ್ಮ ಒಂದು ಪ್ರೀತಿ ಬ್ರೇಕ್ ಆಗಿದೆ, ಅಥವಾ ನಿಮ್ಮ ಗಂಡ ಹೆಂಡತಿಲಿ ಏನು ಡಿಫ್ರೆನ್ಸಸ್ ಬಂದು ಜಗಳಗಳಾಗಿ ದೂರ ಇದ್ದೀರಾ, ಈ ರೀತಿ ಯಾವುದೇ ಪ್ರಾಬ್ಲಮ್ ಇರಲಿ, ಮನೆಗಳು ಕಟ್ಟಬೇಕು, ಚಿನ್ನ ಅಡ ಇಟ್ಟಿದ್ದೀರಾ, ಲ್ಯಾಂಡ್ ಅಡ ಇಟ್ಟಿದ್ದೀರಾ, ಈ ರೀತಿ ಇಂಥ ಕಷ್ಟ ಅಲ್ಲ ಸ್ನೇಹಿತರೆ, ಎಲ್ಲವನ್ನು ಮಗು ಹಠ ಮಾಡುತ್ತಾ, ಈ ರೀತಿ ಏನೇ ಇರಲಿ, ಗಂಡ ಗೊರಕೆ ಹೊಡಿತಾರೆ, ಈ ರೀತಿ ಎಲ್ಲವನ್ನು ನೀವು ಈ ವಿಜುವಲೈಸೇಷನ್ ಮಾಡ್ಕೊಂಬಿಡಿ. ಎಲ್ಲ ನಿಮಗೆ ಸರಿ ಹೋಗಿದೆ, ಲೈಫ್ ಫುಲ್ ಅದ್ಭುತವಾಗಿದೆ, ಸಂತೋಷವಾಗಿದೆ ಅಂತ. ಆಗೇನಾಗುತ್ತೆ, ಈ 6 ಗ್ರಹಗಳಿಂದ ಬರ್ತಾ ಇರುವಂಥ ಅದ್ಭುತವಾದ ವೈಬ್ರೇಷನ್ಸು ಕೂಡ ನಿಮಗೆ ಬಂದು ನಿಮ್ಮ ಹತ್ರ ಬರುತ್ತೆ. ಆಗ ನಿಮ್ಮಲ್ಲಿರೋ ವೈಬ್ರೇಷನ್ ಜಾಸ್ತಿ ಆಗಿರುತ್ತಲ್ವಾ, ಸೊ ಆ ವೈಬ್ರೇಷನ್ಸ್ನ ನಿಮ್ಮ ವೈಬ್ರೇಷನ್ಸ್ ನಿಮ್ಮ ಈಸಿಯಾಗಿ ಎಳ್ಕೊಳ್ಳುತ್ತೆ. ಸೊ ನಿಮ್ಮಲ್ಲಿ ಆ ವೈಬ್ರೇಷನ್ಸ್ ತುಂಬಿದಾಗ ನಿಮಗೆ ಏನೋ ಒಂಥರ ನಿಮ್ಮಲ್ಲೇ ಒಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ, ನಿಮ್ಮ ಬಾಡಿಲಿ, ನಿಮ್ಮ ಮೈಂಡಲ್ಲಿ. ಈ ವಿಜುವಲೈಸೇಷನ್ ಮಾಡ್ಕೊಂಡಾದ್ಮೇಲೆ ಆ ನೀರು, ಈ ಪೇಪರನ್ನು ಸುಟ್ಟು ಬಿಡಿ. ಇವಾಗೆಲ್ಲ ನಿಮ್ಮ ಕೆಲಸ ಎಲ್ಲ ಆಗೋಯ್ತಲ್ವಾ, ಅಲ್ಲಿ ಬರ್ದಿದ್ದೀರಾ ನಿಮ್ಮ ಕೆಲಸ ಎಲ್ಲ ಆಗಿದೆ ಅಂತ. ಈಗ ಅದನ್ನು ನಾವು ಯೂನಿವರ್ಸಿಗೆ ಕಳಿಸ್ಬೇಕಲ್ವಾ, ಸುಟ್ಟುಬಿಡಿ. ಸುಟ್ಬಿಟ್ಟು ಆ ಬೂದಿ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ನಿಮ್ಮ ಎರಡೂ ಕೈಯಲ್ಲಿ ಬೊಗಸೆಯಲ್ಲಿ ತಗೊಂಡು ಆಕಾಶಕ್ಕೆ ತೋರಿಸ್ತಾ ನನ್ನ ಎಲ್ಲ ತೊಂದರೆಗಳನ್ನು ಸರಿ ಮಾಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಅಂತ ಹೇಳಿ ಅದನ್ನು ಉಫ್ ಅಂತ ಊದ್ಬಿಟ್ಟು, ಈಗ ನೀರಿದೆಯಲ್ಲ, ಈ ನೀರೇನು ಮಾಡಿದೆ, ನಿಮ್ಮ ಎಲ್ಲ ಇಂಟೆನ್ಷನ್ಸ್ನ ತಗೊಂಡಿದೆ. ಅದಕ್ಕೆ ನೀವು ಯಾವುದೂ ನೆಗೆಟಿವ್ ಆಗಿ ಅನ್ಕೋಬೇಡಿ ಅಂದಿದ್ದು. ಎಲ್ಲ ಪಾಸಿಟಿವ್ ಇಂಟೆನ್ಷನ್ಸ್ನ, ವಿಜುವಲೈಸೇಷನ್ಸ್ನ ಎಲ್ಲ ತಗೊಂಡಿದೆ ನೀರು. ನೀರಿಗೆ ಹೀರ್ಕೊಳ್ಳೋ ಶಕ್ತಿ ಇದೆ ಅಲ್ವಾ, ಸ್ಪಾಂಜ್ ಥರ. ಇದು ನಿಮ್ಮಲ್ಲಿರುವಂಥದ್ದೆಲ್ಲ ಇಂಟೆನ್ಷನ್ಸ್ನೆಲ್ಲ ಹೀರ್ಕೊಂಡಿದೆ. ಆಮೇಲೆ ಆಕಾಶದಿಂದ ನಮ್ಮ ಸ್ಪೇಸಿನ ಯೂನಿವರ್ಸಿಂದ ಬರ್ತಾ ಇರುವಂಥ ಈ 6 ಗ್ರಹಗಳಿಂದ ಬರ್ತಾ ಇರುವಂಥ ಎಲ್ಲ ವೈಬ್ರೇಷನ್ಸ್ನು ತಗೊಂಡಿದೆ. ಸೊ ಈ ನೀರನ್ನು ನೀವು ಗ್ರ್ಯಾಟಿಟ್ಯೂಡ್ ಹೇಳ್ತಾ ಕುಡೀರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೇಳಿ, ಮನಸ್ಸಾರೆ ಹೇಳಿ ಗ್ರ್ಯಾಟಿಟ್ಯೂಡು. ಆಮೇಲೆ ನಿಮ್ಮ ಲೈಫಲ್ಲಿ ನೀವೇನಾದರೂ ತಪ್ಪು ಮಾಡಿದರೆ ಕ್ಷಮೆ ಕೇಳುವಂಥ ಸಮಯ. ಯಾರಿಗಾದರೂ ಮನುಷ್ಯರಿಗೆ ನೀವೇನಾದರೂ ನೋವು ಮಾಡಿದ್ರೂ ಎಲ್ಲದಕ್ಕೂ ಸೇರಿ ಒಂದು ಕಾಮನ್ ಆಗಿ ಕೂಡ ಹೇಳ್ಕೊಳ್ಳಿ. ನನ್ನಿಂದ ಯಾರಿಗಾದರೂ ನೋವಾಗಿದ್ರು, ನನ್ಗೆ ಗೊತ್ತೋ ಗೊತ್ತಿಲ್ಲದೇನೋ ತೊಂದರೆ ಆಗಿದ್ರು, ಅವರನ್ನು ನಾನು, ನನಗೆ ಯಾರಿಂದಾದರೂ ತೊಂದರೆ ಆಗಿದ್ರು ನಾನು ಅವರನ್ನು ಮನಸಾರೆ ಕ್ಷಮಿಸ್ತೀನಿ, ನನ್ನನ್ನು ಕೂಡ ಅವರು ಮನಸಾರೆ ಕ್ಷಮಿಸ್ತಾರೆ. ಇನ್ಮೇಲೆ ನನ್ನಲ್ಲಿ ಯಾವ ಪಾಪ ಭೀತಿ ಇಲ್ಲ, ಯಾವ ಪಾಪ ಭಾರ ಇಲ್ಲ, ಇರೋದು ಎಲ್ಲವನ್ನ ಇಲ್ಲಿಗೆ ನಾನು ಕಳೀತಾ ಇದ್ದೀನಿ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನ ಭಾರವನ್ನು ಇಳಿಸ್ಕೊಂಬಿಡಿ. ಯಾಕೆಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಎಷ್ಟೋ ಜನನ ನಾವು ಹರ್ಟ್ ಮಾಡಿರ್ಬೋದು, ನೋವು ಕೊಟ್ಟಿರ್ಬೋದು, ತೊಂದರೆ ಕೊಟ್ಟಿರ್ಬೋದು, ಸೊ ಆಕ್ಸಿಡೆಂಟ್ಗಳೆಲ್ಲ ಮಾಡಿರ್ಬೋದು, ನಮ್ಮಿಂದ ಆಗಿರ್ಬೋದು ಅಥವಾ ನಮಗೆ ಕೂಡ ಆಗಿರ್ಬೋದು. ಸೊ ನಮ್ಮ ಲೈಫಲ್ಲಿ ನಮಗೆ ಯಾರ್ಯಾರು ತೊಂದರೆಗಳು ಕೊಟ್ಟಿದ್ದಾರೋ ಅವರನ್ನೆಲ್ಲ ಕ್ಷಮಿಸೋಣ. ನಮ್ಮಿಂದ ಯಾರ್ಯಾರಿಗೆ ಏನೇನು ತೊಂದರೆ ಮತ್ತು ಕಷ್ಟ ಆಗಿದೆಯೋ ಅವರಲ್ಲಿ ಕ್ಷಮೆ ಕೇಳೋಣ. ಕ್ಷಮೆ ಕೇಳಿಬಿಟ್ಟು ಗ್ರ್ಯಾಟಿಟ್ಯೂಡ್ನ ಮಾತ್ರ ಮನಸಾರೆ ಹೇಳ್ಕೊಳ್ಳಿ ಎಲ್ಲದಕ್ಕೂ, ನಿಮ್ಮ ಲೈಫಲ್ಲಿರೋ ಪ್ರತಿಯೊಂದಕ್ಕೂ, ಆ ಯೂನಿವರ್ಸ್ಗೆ, ಆ 6 ಗ್ರಹಗಳಿಗೆ, ಆ 6 ಗ್ರಹಗಳಿಂದ ಬರ್ತಾ ಇರುವಂಥ ಅದ್ಭುತವಾದ ಶಕ್ತಿಗಳಿಗೆ, ಆ ಶಕ್ತಿ ನಿಮ್ಮ ದೇಹದಲ್ಲಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರವೇಶಿಸ್ತಾ ಇರೋದಕ್ಕೆ, ಎಲ್ಲದಕ್ಕೂ ಸೇರಿ ಮನಸಾರೆ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಇದನ್ನು ದಿನಾ ಮಾಡಿ, ನಾಳೆಯಿಂದ 7ನೇ ತಾರೀಕುವರೆಗೂ ಮಾಡಿ. ಸಪೋಸ್ ಮಧ್ಯದಲ್ಲಿ ಏನಾದರೂ 1-2 ದಿನ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಎಷ್ಟು ದಿನ ಆಗುತ್ತೋ ಅಷ್ಟೇ ದಿನ ಕೂಡ ಮಾಡಿ. ನಿಮಗೆ ದಿನ ಬರೆಯೋಕ್ಕಾಗಲ್ಲ ಅಂದರೆ ಬೇಡ, ಅಮಾವಾಸ್ಯೆ ದಿನ ಮಾತ್ರ ಬರೀರಿ. ನಾಳೆಯಿಂದ ಸುಮ್ಮನೆ ವಿಜುವಲೈಸ್ ಮಾಡ್ಕೊಳ್ಳಿ ಎಲ್ಲವನ್ನ. ಯಾರ್ಯಾರಿಗಾಗುತ್ತೋ ಅವ್ರು ಮಾಡಿ, ಯಾರಿಗಾಗಲ್ವೋ ಅವರು ಬೇಡ. ಯಾಕೆಂದರೆ ಕೆಲವ್ರಿಗೆ ವಯಸ್ಸಾಗಿರುತ್ತೆ, ಅಂಥವ್ರಿಗೆಲ್ಲ ದಿನ ಬರೀರಿ ಅಂದರೆ ಆಗಲ್ವಲ್ಲ. ನಿಮ್ಮ ಕೈಯಲ್ಲಿ ಬರೆಯೋಕ್ಕಾಗತ್ತಾ ಬರೀರಿ, ಆಗಲ್ವಾ ವಿಜುವಲೈಸ್ ಮಾಡ್ಕೊಳ್ಳಿ. ಬರೆದು ವಿಜುವಲೈಸ್ ಮಾಡಿಕೊಂಡ್ರೆ ಇನ್ನೂ ಸ್ಟ್ರಾಂಗ್ ಆಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ ಅನ್ನೋ ಉದ್ದೇಶದಿಂದಾನೇ ಬರೀರಿ ಅಂತ ಹೇಳೋದಷ್ಟೇ. ಇಲ್ಲದಿದ್ದರೆ ಬೇರೆ ಏನು ಸ್ಪೆಷಲ್ ಆಗಿಲ್ಲ. ನಾವು ಸ್ಟ್ರಾಂಗ್ ಆಗಿ ಡೀಪಾಗಿ ವಿಜುವಲೈಸೇಷನ್ ಮಾಡಿಕೊಂಡ್ರು ಸಾಕು. ಸೊ ಇದಿಷ್ಟು ಈ ಮ್ಯಾನಿಫೆಸ್ಟೇಷನಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ನಾನು ಖಂಡಿತ ಉತ್ತರ ಕೊಡ್ತೀನಿ, ಆಯಿತಾ? ಬಟ್ ಈ ವಿಡಿಯೋ ನೋಡೋರೆಲ್ಲ ಇದು ಫಸ್ಟ್ ಪಾರ್ಟ್ ನೋಡಿಲ್ಲ ಅಂದರೆ, ಕೇಳಿಸ್ಕೊಂಡಿಲ್ಲ ಅಂದರೆ ಖಂಡಿತ ಅದನ್ನು ಕೇಳಿಸ್ಕೊಂಡು ಆಮೇಲೆ ಇದನ್ನು ಕೇಳಿಸ್ಕೊಳ್ಳಿ. ಆಗ ನಿಮಗೆ ಅರ್ಥ ಆಗುತ್ತೆ ಯಾಕೆ ಇದು ಅಷ್ಟು ಸ್ಪೆಷಲ್ ಅಂತ. ನಮ್ಮ ಎಲ್ಲ ಕಷ್ಟಗಳನ್ನು ಒಂದೇ ಸಲ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋ ಅಂಥ ಒಂದು ಸ್ಪೆಷಲ್ ಅಮಾವಾಸ್ಯೆ ಇದು. ನಾಳೆಯಿಂದ ಗ್ರಹಗಳ ಸಮೂಹ ಇದು. ಅಂದರೆ ಒಂದು ಎಲ್ಲ ಅಲೈನ್ಮೆಂಟ್ ಒಂದೇ ಅಲೈನ್ಮೆಂಟಲ್ಲಿರುತ್ತೆ, ಗ್ರಹಣ ಮಾರ್ಗದಲ್ಲಿ ಇರುತ್ತೆ. ಸೊ ಆದ್ದರಿಂದ ಇದು ಸ್ಪೆಷಲ್. ಓಕೆನಾ ಸ್ನೇಹಿತರೆ, ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳನ್ನು ಕಳ್ಕೊಂಡು ಎಲ್ಲರೂ ಆರೋಗ್ಯವಾಗಿ, ಆನಂದವಾಗಿ, ಅಷ್ಟೈಶ್ವರ್ಯಗಳಿಂದ ಸುಖ ಸಂತೋಷವಾಗಿ ಇರಬೇಕು ಅಂತ ನಾನು ಯೂನಿವರ್ಸಲ್ಲಿ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.